ಈ ಹೂವಿನ ಗಿಡಗಳನ್ನ ನೋಡ್ತಾ ಇದ್ದರೆ ಎಷ್ಟು ಖುಷಿ ಕೊಡುತ್ತೆ ಅಂದರೆ ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. ನಾನು ತೂಬಗೆರೆ ಅಂತ ಹೇಳಿ, ಅಂದರೆ ದೊಡ್ಡಬಳ್ಳಾಪುರ ಹತ್ತಿರ ಇರೋ ಒಂದು ಜಾಗ, ಆ ಊರಿಗೆ ಹೋಗಿದ್ದೆ. ಅಲ್ಲಿ ನಮ್ಮ ರಿಲೇಟಿವ್ ಒಬ್ಬರು ಪಾರ್ವತಿ ಅಕ್ಕ ಅಂತ ಇದ್ದಾರೆ. ಎಷ್ಟು ಕಷ್ಟಪಡ್ತಾರೆ ಅಂದರೆ ಅವರು ಕೂಡ ರೈತರು. ಅವ್ರ ಮನೇಲಿ ಗಂಡ ಹೆಂಡತಿ ಇಬ್ಬರು ಮಕ್ಕಳು, ನಾಲ್ಕು ಜನ ಸೇರಿಕೊಂಡು ಅವ್ರಿಗಿರೋ ಜಾಗದಲ್ಲಿ ಒಳ್ಳೊಳ್ಳೆ ಬೆಳೆಗಳನ್ನ ಅವ್ರು ಬೆಳೀತಾ ಇರ್ತಾರೆ. ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಗೊತ್ತಾ? ನೀವು ಗಿಡಗಳನ್ನ ನೋಡ್ಬೋದು, ಎಷ್ಟು ಅವರು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಸ್ವಲ್ಪ ಕಳೆ ಬಿಡೋದಿಲ್ಲ. ಬೆಳಗ್ಗೆ ಒಂದು ಸಿಕ್ಸ್ಗೆ ಎದ್ದುಬಿಡ್ತಾರೆ, ಫೈವ್ಗೆ ಎದ್ದುಬಿಡ್ತಾರೆ, ಅಷ್ಟು ಹಾರ್ಡ್ ವರ್ಕರ್ ಅವರು. ನಾನಂತೂ ತುಂಬ ಖುಷಿ ಖುಷಿಯಾಗಿ ಆ ಫ್ಲವರ್ನ ಕಿತ್ಕೋತಾ ಇದ್ದೆ, ನಂಗೆ ತುಂಬ ಇಷ್ಟ ಆಯಿತು. ಇಲ್ಲಿ ನೋಡಿ, ಅವರು ಫಸ್ಟು ಬೆಡ್ಡಿಂಗ್ ಮಾಡ್ಕೋತಾರೆ. ಅದಾದಮೇಲೆ ಚಿಕ್ಕ ಚಿಕ್ಕ ಗಿಡಗಳಿರುತ್ತೆ, ಅದನ್ನು ತೊಗೊಬಂದು ಹಾಕಿರ್ತಾರೆ. ಅವ್ರು ಏನು ಹೇಳ್ತಾರೆ ಗೊತ್ತಾ, ಈ ಹೂವುಗಳನ್ನ ಸಾಕೋದಕ್ಕೆ ಮಕ್ಕಳ ಥರ ಸಾಕ್ತೀನಮ್ಮಿ ನಾನು ಈ ಮಕ್ ಈ ಗಿಡಗಳನ್ನ ಅಂತ ಹೇಳ್ತಾರೆ ಅವರು. ಅವರಿಗೆ ಆ ಗಿಡಗಳಂದರೆ ಅಷ್ಟು ಪ್ರೀತಿ. ನೋಡಿ, ಒಬ್ಬ ರೈತ ಒಂದು ತಾಯಿ ಮಗುನ ಹೇಗೆ ನೋಡ್ಕೋತಾನೋ ತನ್ನ ಬೆಳೆನ ಹಾಗೆ ನೋಡ್ಕೋತಾನೆ ಅನ್ನೋದು ಖಂಡಿತ ನಿಜ. ಈ ಹೂವನ್ನ ಅವರು ನಾವು ಮನೆಗೆ ತೊಗೊಬರೋಕ್ಕೆ ಅಂತ ಹೇಳಿ ಇಷ್ಟು ಕಟ್ ಮಾಡ್ಕೊಂಡಿದ್ದು. ಅವರು ತುಂಬ ಇಷ್ಟಪಟ್ಟು ಬೆಳೀತಾರೆ. ಮತ್ತು ನಾವು ಇನ್ನೊಂದು ಇಲ್ಲಿ ನೋಡ್ಬೋದು, ಅವರು ಕ್ಲೀನ್ನೆಸ್ ಮೇಂಟೈನ್ ಮಾಡೋದಾಗಿರ್ಬೋದು, ಒಂದು ಶಿಸ್ತಾಗಿ ಅವರು ಆ ಬೆಳೆನ ಬೆಳೆಯೋದಾಗಿರ್ಬೋದು. ಇವಾಗ ಒಂದು ಜಾಗಕ್ಕೆ ಒಂದಷ್ಟು, ಇವಾಗ ಇಲ್ಲಿ ಫ್ಲವರ್ ಹಾಕಿದ್ದಾರೆ ಅಂದರೆ ಈ ತುಂಡಕ್ಕೆ ನೆಕ್ಸ್ಟ್ ಇದೇ ಫ್ಲವರ್ ಹಾಕಲ್ಲ ಅವರು. ಆ ಥರ ಒಂದು ಟೆಕ್ನಾಲಜಿನ ಇವರು ಅಳವಡಿಸ್ಕೊಂಡಿದ್ದಾರೆ ಅಂತಲೇ ನಾವು ಹೇಳ್ಬೋದು. ಮತ್ತು ಹೇಗೆ ವ್ಯವಸಾಯ ಮಾಡಬೇಕು, ಮತ್ತು ಹೇಗೆ ಅದಕ್ಕೆ ರೋಗ ಬರದೇ ಇರೋ ರೀತಿನಲ್ಲಿ ನೋಡ್ಕೋಬೇಕು, ಮತ್ತು ಚೆನ್ನಾಗಿ ಹೂವು ಬರೋದಕ್ಕೆ ಏನೇನೆಲ್ಲ ಅವರು ಪಾಲಿಸಬೇಕು, ಬಿಗಿನಿಂಗಿಂದ ಗಿಡ ಹಾಕೋದಕ್ಕೂ ಮುಂಚೆಯಿಂದ ಹಿಡಿದು ಗಿಡ ಹೂವು ಕೊಡೋವರೆಗೂ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅವ್ರು ತಗೋತಾರೆ. ಒಂದು ಔಷಧಿ ಹೊಡೆಯೋದಾಗಿರ್ಬೋದು, ಕಳೆ ಕೀಳೋದಾಗಿರ್ಬೋದು, ಎಲ್ಲನೂ ಟೈಮ್ ಟು ಟೈಮ್ ಮಾಡ್ತಾರೆ. ನೋಡಿ, ನಾನು ಹಸ್ಬೆಂಡು ಹೂವನ್ನ ಕಿತ್ ನಮ್ಮ ಮನೆಗೆ ಕಿತ್ಕೊಳ್ಳೋಣ ಅಂತ ಹೇಳಿ ಕಟ್ ಮಾಡ್ಕೋತಾ ಇದ್ದೀವಿ. ಅವ್ರು ಈ ಕೆಲಸನೂ ಎಷ್ಟು ಫಾಸ್ಟಾಗಿ ಮಾಡ್ತಾರೆ ಗೊತ್ತಾ? <laughs> ನಾವು ಈ ಒಂದು ಆ ಒಂದು ಬಕೆಟ್ ಹೂವು ಕೀಳೋದಕ್ಕೆ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಮೇಲೆ ತೊಗೊಂಡಿದ್ದೀವಿ. ಬಟ್ ಅವರು ಟೂ ಫಾಸ್ಟಾಗಿ ವರ್ಕ್ ಮಾಡ್ತಾರೆ. ಇವತ್ತು ಅವ್ರು ತುಂಬ ಬ್ಯುಸಿ ಇದ್ದರು, ಸೊ ಹಾಗಾಗಿ ನಮ್ಮ ಜೊತೆ ತೋಟಕ್ಕೆ ಬರಲಿಲ್ಲ. ನಾವು ಮಾತ್ರನೇ ಹೋಗಿ ಸ್ವಲ್ಪ ಹೂವನ್ನೆಲ್ಲ ಕಿತ್ಕೊಂಡು ಹಾಗೆ ಒಂದು ವಿಡಿಯೋ ಮಾಡ್ಕೊಂಡು ಬಂದೆ ನಾನು. ಈ ತೋಟನ ನೋಡ್ತಾ ಇದ್ದರೆ ಏನು ಅನಿಸುತ್ತೆ ಅಂದರೆ, ಏನು ನಮ್ಮ ಮನಸ್ಸೇ ಅಲ್ಲೇ ಸೋತೋಗ್ಬಿಡುತ್ತೆ, ಅಲ್ಲೇ ಇದ್ದೋಗ್ಬಿಡೋಣ ಅಂತ ಅನಿಸುತ್ತೆ. ಬಟ್ ಬಿಸಿಲು ತುಂಬ ಇತ್ತು, ನನ್ನ ಕೈಲಂತೂ ತುಂಬ ಹೊತ್ತು ನಾನು ಇರೋಕ್ಕಾಗಲಿಲ್ಲ. ಸೊ ಹಾಗಾಗಿ ಒಂದು ಒಂದು ಟೂ ಅವರ್ಸ್ ಅಲ್ಲಿ ಇದ್ಬಿಟ್ಟು ಅದನ್ನೆಲ್ಲ ನೋಡಿಕೊಂಡು ಬಂದೆ. ಈ ತುಂಡದಲ್ಲಿ ಸಾವಂತಿಗೆಯನ್ನು ಹಾಕಿದ್ದಾರೆ. ಇನ್ನು ಮತ್ತೊಂದು ತುಂಡ ಮತ್ತು ಒಟ್ಟು ನಾಲ್ಕು ತುಂಡ ಮಾಡ್ಕೊಂಡಿದ್ದಾರೆ. ಮೇಲಿಂದ ಕೆಳಗೋರ್ಗೂ ನಾಲ್ಕು ಪಾರ್ಟ್ಗಳಾಗಿ ಮಾಡ್ಕೊಂಡಿದ್ದಾರೆ. ಇದು ಫಸ್ಟು ತುಂಡನ ಹೋಗ್ತಿದ್ದಂಗೆ, ಫಸ್ಟು ಎಂಟ್ರಾಗ್ತಿದ್ದಂಗೆ ಅವರು ಫ್ಲವರ್ ಹಾಕಿರೋಂಥ ಫಸ್ಟು ತುಂಡ ಇದು ಡೌನಲ್ಲಿದೆ. ಇನ್ನು ನೆಕ್ಸ್ಟ್ ಒನ್ನು ಇದ್ರ ಮೇಲಿದೆ. ಅಲ್ಲಿ ಈ ಸರಿ ಅವರು ಬೀನ್ಸ್ ಹಾಕಿದ್ದಾರೆ. ನೀವು ಹೋಲ್ ತುಂಡನ ನೋಡ್ಬೋದು, ಇದು ಫ್ಲವರ್ನ. ನೀವು ಯಾವುದೇ ಗಿಡದ ಹತ್ರ ಹೋಗಿ ಒಂದು ಸಣ್ಣ ಕಳೆ ಕೂಡ ಸಿಗೋದಿಲ್ಲ. ಅಷ್ಟು ಶಿಸ್ತಾಗಿ ಅವರು ವ್ಯಾಪಾರವನ್ನು, ಅಂದರೆ ಒಂದು ವ್ಯವಸಾಯವನ್ನು ಅವ್ರು ಮಾಡ್ತಾರೆ. ಮತ್ತು ವ್ಯಾಪಾರ ಅಂತ ಒಂದು ವಿಷಯ ಬಂದಾಗ ಕೆಲವೊಂದು ಸರಿ ಅವ್ರಿಗೆ ಲಾಸ್ ಕೂಡ ಆಗಿದೆ. ಅದು ಹೇಳ್ತಾ ಇರ್ತಾರೆ, ಈ ಸರಿ ಅಷ್ಟು ಆಗಿರೋ ಇನ್ವೆಸ್ಟ್ಮೆಂಟ್ ನಂಗೆ ಬಂದಿಲ್ಲ ಅಂತ. ಆದರೆ ಕೆಲವೊಂದು ಸರಿ ಅಷ್ಟೇ ರಿಟರ್ನ್ಸ್ ಬಂದಿರುತ್ತೆ. ಇವಾಗ ಅವರು ಕೆಲವೊಂದು ಸರಿ ಈ ಹೂವು ಬೆಳೆಯೋದಕ್ಕೆ ನಾವು ಅಷ್ಟು ಈಸಿ ಅಲ್ಲ, ಅವರು ಲ್ಯಾಕ್ಸ್ ಟುಗೆದರ್ ಇನ್ವೆಸ್ಟ್ ಮಾಡಬೇಕಂದ್ರೆ ಒಂದು ಲಕ್ಷಕ್ಕಿಂತ ಹೆಚ್ಚು ಅವ್ರಿಗೆ ಖರ್ಚು ಬರುತ್ತಂತೆ ಈ ಹೂವನ್ನ ಮೇಂಟೈನ್ ಮಾಡಿ ಬೆಳೆಯೋದಕ್ಕೆ. ಮತ್ತು ಇನ್ಕಮ್ ಕೂಡ ಒಳ್ಳೆ ರೇಟ್ ಸಿಕ್ತು ಅಂತಂದರೆ ಅದು ಡಬಲ್ ತ್ರಿಬಲ್ ಆ ಥರ ಸಿಗೋ ಚಾನ್ಸಸ್ ಕೂಡ ಅವರಿಗೆ ಇರುತ್ತೆ. ಆ ರೀತಿಯಲ್ಲಿ ನಾನಂತೂ ನನಗೆ ಒಂದು ಅರ್ಧ ಗಂಟೆಗೆಲ್ಲ ಫುಲ್ ಟಯರ್ಡ್. ಆಮೇಲೆ ಹೋಗಿ ನನ್ನ ಕೊಡೆ ಎತ್ಕೊಂಡು ಬರೋಕ್ಕೆ ಹೋದೆ. ನಮ್ಮ ಮನೆಯವ್ರು ಅದನ್ನು ವೀಡಿಯೋ ಮಾಡಿದ್ರು. ಸೊ ನಮಗೆ ಬಿಸಿಲಲ್ಲಿ ನಮ್ಗೆ ಅಭ್ಯಾಸ ಇಲ್ಲ. ಸೊ ಹೋದರೆ ಅವ್ರಿಗೆ ನಿಜವಾಗ್ಲೂ ಗ್ರೇಟು ರೈತರು. ಅವ್ರಿಗೆ ನಾವೆಷ್ಟು ಚಿರಋಣಿ ಆಗಿದ್ದರೂ ಸಾಲದು. ಯಾಕಂತಂದರೆ ಇವತ್ತು ನಾವು ತಿಂತಾ ಇರೋ ಒಂದೊಂದು ತುತ್ತು ಅನ್ನ, ಅಗಲು ಅನ್ನ ಏನಿದೆ ಅದು ರೈತರ ಒಂದು ಕಷ್ಟಾರ್ಜಿತ. ನಮಗೆ ಅರ್ಧ ಗಂಟೆ ನಾವು ಬಿಸಿಲಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ನಮ್ಮ ಕೈಯಲ್ಲಿ, ಅದು ನಮ್ಮ ಪರಿಸ್ಥಿತಿ. ಬಿಸಿಲಿಗೆ ಹೋಗ್ತೀವಿ ಅಂತಂದರೆ ತುಂಬ ಪ್ರಿಕಾಷನ್ಸ್ ತೊಗೊಂಡು ನಾವು ಹೋಗ್ತೀವಿ. ಲೈಕ್ ಏನೋ ಬಿಸಿಲು ಬೀಳದೆ ಇರೋ ರೀತಿಯಲ್ಲಿ ಬಟ್ಟೆಗಳು ಹಾಕ್ಕೊಳ್ಳೋದು, ಛತ್ರಿ ಹಿಡ್ಕೊಳ್ಳೋದು, ಸನ್ಸ್ಕ್ರೀನ್ ಹಚ್ಕೊಳ್ಳೋದು, ಏನು ಯಪ್ಪ ಎಷ್ಟು ಮೇಂಟೆನೆನ್ಸು ನಾವು ಮಾಡ್ಕೋತೀವಿ. ಬಟ್ ಆದರೆ ಅದನ್ನೆಲ್ಲನೂ ಅಗತ್ಯನೇ ಇಲ್ಲ ಅನ್ನೋ ರೀತಿಯಲ್ಲಿ ಅವರಿವತ್ತು ನಮಗೋಸ್ಕರ ದುಡಿತಾ ಇದ್ದಾರೆ ಅಂತ ಹೇಳಿದ್ರೆ ನಿಜ ತಪ್ಪಾಗಲ್ಲ. ಖಂಡಿತ ರೈತರು ಇವತ್ತು ನಮಗೋಸ್ಕರ ದುಡಿತಾ ಇದ್ದಾರೆ, ಎಲ್ಲ ಜನತೆಗೋಸ್ಕರ ದುಡಿತಾ ಇದ್ದಾರೆ ಅಂದರೆ ಖಂಡಿತ ತಪ್ಪಾಗಲ್ಲ. ಇಲ್ಲಿ ನಾನು ಇನ್ನೊಂದು ಹೇಳೋದು, ಎಲ್ಲ ರೈತರು ಯಾವಾಗ ತಂತ್ರಜ್ಞಾನವನ್ನು ಅಳವಡಿಸ್ಕೋತಾರೆ ಆವಾಗ ಖಂಡಿತ ಅವ್ರು ಮುಂದೆ ಬರ್ಬೋದು. ಏನು ಇವಾಗೆಲ್ಲ ವೈಜ್ಞಾನಿಕವಾಗಿ ಮತ್ತು ತಂತ್ರಜ್ಞಾನದಲ್ಲಿ ತುಂಬಾ ಮುಂದುವರೆದಿದೆ ಒಂದು ನಮ್ಮ ಜಗತ್ತು ಅಂತಲೇ ಹೇಳ್ಬೋದು. ಆ ಒಂದು ಜಗತ್ತಿನ ಜೊತೆ ನಾವು ಓಡಲೇಬೇಕಲ್ವ, ಒಂದು ಜ್ಞಾನ ಪಡ್ಕೊಳ್ಳೋದ್ರ ಮೂಲಕ ಆಗಿರ್ಬೋದು. ಯಾಕಂದರೆ ಇವತ್ತು ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಆ ಜನಸಂಖ್ಯೆಗೆ ತಕ್ಕಂತೆ ನಾವು ಫುಡ್ನ ಪ್ರೊಡ್ಯೂಸ್ ಮಾಡಬೇಕು ಅಂತಂದರೆ ಅಲ್ಲಿ ಉತ್ಪಾದನೆ ಕೂಡ ಜಾಸ್ತಿ ಆಗಬೇಕು. ಆ ಉತ್ಪಾದನೆ ಜಾಸ್ತಿ ಆಗಬೇಕು ಅಂತ ಅಂದರೆ ತಂತ್ರಜ್ಞಾನವನ್ನು ನಾವು ಬಳಕೆ ಮಾಡಲೇಬೇಕು. ಇದು ನೋಡಿ ಸೆಕೆಂಡ್ ತುಂಡ ಇದು. ಅಂದರೆ ಫಸ್ಟು ನಾನು ಫ್ಲವರ್ ತೋರಿಸಿದ್ನಲ್ಲ, ಅದು ಬಿಟ್ಟು ಇದು ನೆಕ್ಸ್ಟು ತುಂಡ. ಇಲ್ಲಿ ಬಂದರೆ ಇಲ್ಲಿ ಬೀನ್ಸ್ ಹಾಕಿದ್ದಾರೆ. ಇದನ್ನು ಚಿಕ್ಕ ಚಿಕ್ಕ, ಅಂದರೆ ಇವಾಗ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅದು, ಫ್ಲ ಇದು ಏನು ಬೀನ್ಸ್ ಬಿಡೋದಕ್ಕೆ ಶುರು ಮಾಡಿಲ್ಲ.
ಇನ್ನು ಈಗ ಹೂವುಗಳು ಮೊಗ್ಗು ಮೊಗ್ಗು ಥರ ಹೂವುಗಳಾಗಿದೆ. ನೀವು ಇಲ್ಲೂ ನೋಡ್ಬೋದು ನೋಡಿ, ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದಾರಪ್ಪ ಇವರು, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಆ ಗಿಡನ. ನಿಜ ಮಕ್ಳುಗಳಿಗೆ ಒಂದು ದಿವಸ ಒಂದೊಂದು ಸರಿ ಮನೆಯಲ್ಲಿ ಸ್ನಾನ ಮಾಡ್ಸೋದು ತಪ್ಪಿಸ್ತಾರೋ ಏನೋ ಗೊತ್ತಿಲ್ಲ. ಅಂದರೆ ಕೆಲವೊಬ್ಬರು ತಾಯಿದಿರು, ಯಾಕಂದರೆ ಅವ್ರಿಗೂ ಟಯರ್ಡ್ ಆಗುತ್ತಲ್ವ, ಒಂದೊಂದು ಸರಿ ಒಡ್ಡೊಡ್ರಾಗಿ ಬಿಟ್ಬಿಡ್ತಾರೆ. ಬಟ್ ಆದರೆ ಇವ್ರು ನೋಡಬೇಕು, ನಾನು ಎಷ್ಟು ಸರಿ ಇವ್ರ ತೋಟಕ್ಕೆ ಹೋಗಿದ್ದೀನಿ, ಯಾವಾಗಲೇ ಹೋದರೂ ಹೀಗೆ ಇರುತ್ತೆ. ನೀವು ಯಾವಾಗಾದರೂ ಹೋಗಿ ಅದರಲ್ಲಿ ನಾನು ಒಂದು ಕಳೆನೂ ಕೂಡ ನೋಡಿರಲ್ಲ. ಸ್ವಲ್ಪ ಬರ್ತಿದಂಗೆ ಅವ್ರು ಎಲ್ಲ ಕಂಪ್ಲೀಟಾಗಿ ತೆಗಿತಾರೆ, ಅಷ್ಟು ಆನೆಸ್ಟಾಗಿ ಕೆಲಸ ಮಾಡ್ತಾರೆ. ಯಾವಾಗ ಇಲ್ಲಿ ಅವರು ಹನಿ ನೀರಾವರಿ ಕೂಡ ಇಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಆ ಒಂದು ನೋಡಿ ಅಲ್ಲಿ ಹೋಲ್ ಕಾಣಿಸ್ತಾ ಇದೆಯಲ್ಲ, ಆ ರೀತಿ ಆ ಒಂದು ಹನಿ ನೀರಾವರಿ ಮಾ ಇದಕ್ಕೆ ಮಾಡಿದ್ದಾರೆ. ಸೊ ಇದರಿಂದ ಏನಂತಂದರೆ ನೀರು ವೇಸ್ಟ್ ಆಗೋದಿಲ್ಲ. ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕು, ಇವರು ಈ ಜಾಗದಲ್ಲಿ ನೀರು ಬೇಕು ಈ ಬೆಳೆ ಬೆಳೆಯೋದಕ್ಕೆ ಅಂತೇಳಿ ಎರಡರಿಂದ ಮೂರು ಸರಿ ಬೋರ್ ಹಾಕ್ಸಿದ್ರಂತೆ. ಎಲ್ಲ ಬೋರು ಫೇಲ್ಯೂರ್ ಆಗಿದೆ. ಅಲ್ಲಿಗೆ ಅವ್ರಿಗೆ ಒಂದು ನಾಲ್ಕೈದು ಲಕ್ಷ ಲಾಸ್ ಆಗಿದೆ ಅಲ್ಲಿ ಬೋರ್ಗಳನ್ನ ಹಾಕಿಸ್ಕೊಳ್ಳೋದಕ್ಕೆ. ಅದಾದಮೇಲೆ ಅಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಇದೆ ಅವ್ರ ಮನೆ, ಒಂದು ಒಂದು ಕಿಲೋಮೀಟ್ರಿಂದ ಒಂದೂವರೆ ಕಿಲೋಮೀಟ್ರ್ ಅಷ್ಟು ದೂರ ಇದೆ. ಅಷ್ಟು ದೂರದಿಂದ ಅವ್ರ ಮನೆ ಹತ್ರ ಅವ್ರ ಜಾಗದಲ್ಲಿ ಒಂದು ನೀರು ಸಿಕ್ತು ಅಂತ ಹೇಳಿ ಅಲ್ಲಿಂದ ಇಲ್ಲಿ ಕ ಪೈಪ್ ಕಲೆಕ್ಷನ್ ಕೊಟ್ಕೊಂಡು ಅವ್ರು ಬೆಳೆ ಬೆಳೀತಾ ಇದ್ದಾರೆ. ನೋಡಿ, ನನ್ಗೆ ನನಗೆ ಎಷ್ಟು ಖುಷಿ ಆಗುತ್ತೆ ಅಂತಂದರೆ ಅಲ್ಲಿ ಹೋದರೆ ನಾನಂತೂ ತುಂಬ ಎಂಜಾಯ್ ಮಾಡ್ತೀನಿ. ನನಗೆ ನೇಚರ್ ಅಂದರೆ ತುಂಬ ಇಷ್ಟ. ಅಲ್ಲಿ ಹೋದರೆ ನಾನು ಹೋಗಿ ಅವ್ರ ತೋಟ ನೋಡದೆ ಬಂದಿದ್ದ ದಿವಸನೇ ಇಲ್ಲ. ನಾನು ಅಲ್ಲಿ ಹೋಗೇ ಹೋಗ್ತೀನಿ. ನಾನು ಯಾವುದೇ ಊರಿಗೆ ಹೋದರೂ ಅಷ್ಟೇ, ನಾನು ಫಸ್ಟ್ ಕೇಳೋದು ನಿಮ್ಮ ಊರಲ್ಲಿ ನೀರಿದೆಯಾ, ಯಾವುದಾದ್ರೂ ಒಂದು ಹೊಸ ಊರಿಗೆ ಹೋಗಬೇಕು ಅಂತಂದರೆ ನಂಗೆ ತುಂಬ ಇಷ್ಟ. ನೀರಿರೋ ಜಾಗ ಆಗಿರ್ಬೋದು, ಒಳ್ಳೆ ನೇಚರ್ ಇರಬೇಕು, ಬರೀ ಮರ ಗಿಡಗಳಿರ್ಬೇಕು, ಆ ಥರ ಏರಿಯಾ ನಂಗೆ ತುಂಬ ಇಷ್ಟ. ನೋಡಿ, ಇದು ಮೂರನೇ ತುಂಡ. ಇಲ್ಲಿ ನೋಡಿ ಚೆಂಡು ಹೂವು ಹಾಕಿದ್ದಾರೆ ಈ ಸರಿ. ಆ ಚೆಂಡು ಹೂವು ಇನ್ನೂ ಈಗ ಸ್ಟಾರ್ಟ್ ಆಗಿದೆ ಅಲ್ಲ ಹೂವು ಬಿಡೋದಕ್ಕೆ. ಅದನ್ನು ನೀವು ನೋಡ್ಬೋದು ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ನೋಡಿ. ಆ ಗಿಡ ಎಷ್ಟು ಬೌನ್ಸಿ ಆಗಿದೆ. ಎಲ್ಲಾದರೂ ಒಂದು ವೀಕ್ ಆಗಿರೋವಂಥ ಗಿಡ ಕಾಣಿಸ್ತಾ ಇದೆಯಾ? ಅವರು ಇಂಡಿವಿಜುವಲ್ ಆಗಿ ಒಂದೊಂದು ಲೈನನ್ನು ಅವ್ರು ಅಷ್ಟು ಕೇರ್ ಮಾಡ್ತಾರೆ. ಫ್ಲವ್ ಅವರಿಗೆ ಜಾಸ್ತಿ ಅವ್ರು ಹಾಕೋದು ಫ್ಲವರ್ಗಳು ಮತ್ತು ಇದು ಹೂಕೋಸು, ಎಲೆಕೋಸು ಮತ್ತು ಬೀನ್ಸು, ಈ ಥರದ್ದೆಲ್ಲ ಜಾಸ್ತಿ ಅವ್ರು ಬೆಳೆಯುವಂಥದ್ದು. ಆ ತುಂಡಗಳನ್ನ ಚೇಂಜ್ ಮಾಡ್ತಾ ಹೋಗ್ತಾರೆ. ಇವಾಗ ಈ ಬೆಳೆನ ಈ ತುಂಡಕ್ಕೆ ಹಾಕಿದ್ದಾರೆ ಅಂದರೆ ನೆಕ್ಸ್ಟ್ ಟೈಮ್ ಈ ತುಂಡಕ್ಕೆ ಈ ಬೆಳೆ ಹಾಕೋದಿಲ್ಲ. ಮತ್ತು ಇದು ಅವರು ಬೋರ್ನ ನೋಡಿ, ಇದು ಬೋರ್ ಪೈಪ್ ಒಣಗೋಗುತ್ತೆ ಅಂತ ಹೇಳಿ ಅವರು ಚೀಲ ಮುಚ್ಚಿದ್ದಾರೆ. ಇದು ಈ ತುಂಡಕ್ಕೆ ನೀರು ಬಿಟ್ಟಿದ್ರು ನೋಡಿ, ಒಂದೊಂದೇ ಡ್ರಾಪಲ್ಲಿ ನೀರು ಹೋಗ್ತಾ ಇದೆ. ಆ ಚೆಂಡುವಿನ ತುಂಡಕ್ಕೆ ಬಿಟ್ಟಿದ್ರು. ಸೊ ಅದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ನನಗೆ ತೋರಿಸೋದಕ್ಕೆ ಈಸಿ ಆಯಿತು. ಸೊ ಇವಾಗ ನೋಡಿ, ನೀರು ವೇಸ್ಟ್ ಆಗಲ್ಲ. ಈ ಥರ ಇದ್ದಾಗ ಆ ಗಿಡದ ಬುಡಕ್ಕೇ ನೀರು ನೀಟಾಗಿ ಹೋಗುತ್ತೆ.
ನೀರು ಇದು ವಾಲು, ಈ ಥರ ವಾಲ್ಗಳು ಮಾಡಿಕೊಂಡು ಅಲ್ಲಲ್ಲಲ್ಲಲ್ಲಲ್ಲಿ ಮಾಡಿದ್ದಾರೆ. ಕರೆಕ್ಟಾಗಿ ನೀರು ಸ್ವಲ್ಪನೂ ವೇಸ್ಟ್ ಮಾಡದೇ ಇರೋ ರೀತಿಯಲ್ಲಿ ಆ ಬುಡಕ್ಕೆ ಮಾತ್ರನೇ ನೀರು ಹೋಗುತ್ತೆ. ಕೆಲವೊಂದು ಕಡೆ ಪೈಪ್ ಒಡೆದೋಗಿರೋವಂಥ ಜಾಗದಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ನೀರು ಹರಿಯುತ್ತಷ್ಟೆ, ಆದರೆ ಎಲ್ಲೂ ನೀರು ಜಾಸ್ತಿ ವೇಸ್ಟ್ ಆಗೋದಿಲ್ಲ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ನೀರು ಸೇವ್ ಆಗುತ್ತೆ, ಮತ್ತು ನೀರು ವೇಸ್ಟ್ ಆಗೋದಿಲ್ಲ. ಮತ್ತು ಬೋರಲ್ಲೂ ಕೂಡ ಅವ್ರಿಗೆ ನೀರು ಕರೆಂಟ್ ಬಿಲ್ಲು ಸೇವ್ ಆಗೋದಾಗಿರ್ಬೋದು, ಅಂತರ್ಜಲವನ್ನು ನಾವು ಶೇಖರಣೆ ಮಾಡಿ ಇಟ್ಕೊಳ್ಳೋದಾಗಿರ್ಬೋದು. ಇದು ಒಂದು ಎಲ್ಲೋ ಒಂದು ಕಡೆ ಒಂದು ಒಳ್ಳೆಯ ಕಾರ್ಯ. ಸೊ ಈ ಥರ ಟೆಕ್ನಾಲಜಿಗಳನ್ನ ವೈಜ್ಞಾನಿಕವಾಗಿ ರೈತರು ಮುಂದೆ ಬರಬೇಕು ಅನ್ನೋದು ಖಂಡಿತ ಒಂದು ಯೂಸ್ಫುಲ್ ಆಗಿರೋವಂಥ ವಿಷಯ ಅದು. ನಾನು ಅದರೊಳಗಡೆ ಎಲ್ಲ ಓಡಾಡಿಕೊಂಡು ಖುಷಿ ಖುಷಿಯಾಗಿ ಹೂ ಗಿಡಗಳಿಗೇನು ಹರ್ಟ್ ಮಾಡದೇ ಇರೋ ರೀತಿಯಲ್ಲಿ ಪಕ್ಕ ಪಕ್ಕದಲ್ಲಿ ನಿಧಾನಕ್ಕೆ ಓಡಾಡಿಕೊಂಡು. ನೋಡಿ, ಇಲ್ಲಿ ಮಧ್ಯದಲ್ಲಿ ಒಂದು ಬೇವಿನ ಮರ ಇತ್ತು. ನಂಗೆ ಬೇವಿನ ಮರ ಅಂದರೆ ತುಂಬ ಇಷ್ಟ. ಯಾಕೆ ಗೊತ್ತಾ? ಬೇ ನನಗೆ ಇದಕ್ಕೊಂದು ಸ್ಟೋರಿ ಇದೆ. ನನಗೆ ನಾನು ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನಾನು ತುಂಬ ನಮ್ಮಪ್ಪ ಆಗಾಗ ಒಂದು ಮೂರು ಮೂರು ತಿಂಗಳಿಗೋ ಅಥವಾ ಎರಡು ತಿಂಗಳಿಗೋ ಒಂದು ಸರಿ ಆ ಬೇವಿನ ಚಕ್ಕೆ ತೊಗೊಬಂದು ಅದರಲ್ಲಿ ರಸ ಮಾಡಿ ಹೆಂಗೆ ಕುಡಿಸೋರು ಅಂದರೆ ಕುಡಿಲೇಬೇಕಿತ್ತು. ನಮ್ಮಪ್ಪ ಹೊಡಿತಾರೆ ಅನ್ನೋ ಭಯಕ್ಕೆ ನಾನು ಕುಡ್ಕೊಂಬಿಡ್ತಾಯಿದ್ದೆ. ಬೆಳೆದು ಬೆಳಗ್ಗೆ ಹಾಲೊಟ್ಟೆಗೆ ಕೊಡೋರು. ಬಟ್ ಆದರೆ ನಮ್ಮ ಅಣ್ಣ ಅವ್ನು ಎಷ್ಟೊಂದು ಸರಿ ಒದೆ ತಿಂದಿದ್ದಾನೆ ಬಿಟ್ಟರೆ ಯಾವತ್ತೂ ಅದು ಆ ಕಷಾಯ ಕುಡ್ದಿಲ್ಲ. ಬಟ್ ನಾನು ಹಂಗಲ್ಲ, ನಮ್ಮಪ್ಪ ಅಂದರೆ ನಂಗೆ ತುಂಬ ಭಯ, ನನಗೆ ಹೊಡಿಬಾರ್ದು. ನಾನು ಚಿಕ್ಕ ವಯಸ್ಸಿಂದ ಬೆಳೆದಿರೋದು ಹಾಗೆ, ಬೈಬಾರ್ದು ಹೊಡಿಬಾರ್ದು. ನಾನು ಹೇಳಿದ ಮಾತು ಕೇಳಿಬಿಡ್ತಾಯಿದ್ದೆ. ಸೊ ಹಾಗಾಗಿ ತುಂಬ ಕಷ್ಟಪಟ್ಟಾದರೂ ಸರಿ ಕುಡ್ಕೊಂಬಿಡ್ತಾಯಿದ್ದೆ. ನೋಡಿ, ಒಂದು ಯೆಲ್ಲೋ ಕಲರ್ ಚೆಂಡು ಹೂವು ಮತ್ತು ಒಂದು ಆರೆಂಜ್ ಕಲರ್ ಚೆಂಡು ಹೂವು ಮತ್ತು ಒಂದೇ ಒಂದು ಅದು ಬೇವಿನ ಸೊಪ್ಪು ಕಿತ್ಕೊಂಡೆ. ಈ ಬೇವಿನ ಸೊಪ್ಪಲ್ಲಿ ತುಂಬ ಒಳ್ಳೊಳ್ಳೆ ಅಂಶಗಳಿರುತ್ತೆ, ನಮಗೆ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿನೇ ಇರುತ್ತೆ ಅಂತಲೇ ನಾವು ಹೇಳ್ಬೋದು. ಇದು ಲಾಸ್ಟ್ ತುಂಡ. ನಾನು ಇವಾಗ ನಿಮಗೆ ಮೂರು ತುಂಡ ತೋರಿಸ್ದೆ ಅಲ್ವಾ? ಇಲ್ಲಿ ನೋಡಿ, ಇದು ಲಾಸ್ಟ್ ತುಂಡ. ಇದಕ್ಕೆ ಮತ್ತೆ ಹೂವೇ ಹಾಕಿದ್ದಾರೆ ಅವರು ನೆಕ್ಸ್ಟು ಸೀಸನ್ನಿಗೆ. ಅಂತಂದರೆ ಲೈಕ್ ಅವ್ರು ಹೆಂಗೆ ವ್ಯವಸಾಯ ನೋಡ್ಕೋತಾರೆ ಅಂತಂದರೆ, ಇವಾಗ ಯುಗಾದಿ ಹಬ್ಬ ಬಂದಿದೆ, ಸೊ ಹಾಗಾಗಿ ಅಲ್ಲಿ ಫಸ್ಟು ತುಂಡ ರೆಡಿ ಇದೆ ಶಿವರಾತ್ರಿಗೆ ಮತ್ತು ಯುಗಾದಿಗೆ ಅವರಿಗೆ ಫ್ಲವರ್ ಸಿಗುತ್ತೆ. ಇದು ನೆಕ್ಸ್ಟ್ ಹಬ್ಬಕ್ಕೆ ಸಿಗೋ ರೀತಿನಲ್ಲಿ ಅವ್ರು ಹಾಕೋದು. ಈ ಗಿಡ ಬರಬೇಕಂದ್ರೆ ಮೂರು ತಿಂಗಳು ಬೇಕಂತೆ ಈ ಹೂವು ಬರೋದಕ್ಕೆ. ಅವ್ರು ಪ್ರತಿ ಸರಿ ಹೇಳೋದೊಂದೇ, ನನ್ನಪ್ಪ ಮಗು ಥರ ಸಾಕ್ತೀನಿ, ಒಂದೇ ಒಂದು ಗಿಡದ ರೆಕ್ಕೆ ಮುರಿದೋಗೋಕ್ಕೂ ಅವ್ರು ಬಿಡೋದಿಲ್ಲ, ಅಷ್ಟು ಕೇರ್ ಮಾಡ್ತಾರೆ. ಇಲ್ಲಿ ಎಲ್ಲದಕ್ಕೂ ಅವರು ಆ ಡ್ರಿಪ್ಸನ್ನು ಹಾಕಿದ್ದಾರೆ. ನೋಡಿ, ಇಲ್ಲಿ ನೀರು ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅದಕ್ಕೆ. ಒಂದೇ ಒಂದು ಸಣ್ಣ ಹೋಲ್ ಮಾಡಿ ಬ ಅಲ್ಲಲ್ಲಿ ಬಿಟ್ಟಿದ್ದಾರೆ, ಅದರಲ್ಲಿ ನೀಟಾಗಿ ನೀರು ಹೋಗ್ತಾ ಇದೆ. ಮತ್ತು ಇದು ವೈರ್ ಇದೆಯಲ್ಲ, ಇದು ಆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ದಿವಸ ಆ ಗಿಡಕ್ಕೆ ಲೈಟ್ ಕೂಡ ಹಾಕಬೇಕಂತೆ. ರಾತ್ರಿ ಹೊತ್ತು ಅವರು ಲೈಟ್ ಹಾಕ್ತಾರೆ ಈ ಗಿಡಕ್ಕೆ ಸ್ವಲ್ಪ ದಿವಸ. ಇವಾಗ ಈ ಸ್ಟೇಜಿಗೆ ಬರೋವರೆಗೂ ಇವಾಗೆಲ್ಲ ಬಲ್ಪ್ ಬಿಚ್ಚಿಬಿಟ್ಟಿದ್ದಾರೆ. ಬಟ್ ನೋಡಿ, ಈ ಎಷ್ಟು ಪೇಷನ್ಸ್ ಬೇಕಲ್ವಾ ಇದು ಮಾಡೋದಕ್ಕೆ.
ಅವ್ರಿಗೆ ಆ ಗಿಡ ಚೆನ್ನಾಗಿ ಬರೋದಿಲ್ವಂತೆ ಆ ಲೈಟ್ ಹಾಕಿಲ್ಲ ಅಂತಂದರೆ. ಸೊ ಪ್ರತಿ ಸರಿ ಅವ್ರು ಹೂವಿನ ಗಿಡ ಹಾಕಿದಾಗ್ಲೂ ಈ ಥರ ಅಲ್ಲಲ್ಲಲ್ಲಿ ಕಡ್ಡಿಗಳನ್ನ ನೆಟ್ಟಿ ಆ ಒಂದು ಬಲ್ಬ್ಗಳನ್ನ ಹಾಕಿ ಅದಕ್ಕೆ ಬೆಳಕು ಬಿಡ್ತಾರಂತೆ ಸ್ವಲ್ಪ ದಿವಸ ಮಾತ್ರ. ಹಾಗೆ ಅಲ್ಲಿ ಕನಕಾಂಬ್ರ ಗಿಡ ಮತ್ತು ರೋಸ್ ಗಿಡ ಇದೆಲ್ಲ ಹಾಕ್ಕೊಂಡಿದ್ದಾರೆ. ಸೊ ನಾವು ಹೋದಾಗೂ ನಮಗೂ ಕಿತ್ಕೊಡ್ತಾರೆ. ಇವತ್ತು ಅವ್ರು ತುಂಬ ಬ್ಯುಸಿ ಇದ್ದರು, ಮೋಲ್ಡ್ ಹಾಕ್ತಾಯಿದ್ದಾರೆ ಮೇಲ್ಗಡೆ, ಮನೆ ಮೇಲ್ಗಡೆ. ಸೊ ಹಾಗಾಗಿ ಅವ್ರು ಇವತ್ತು ನನ್ನ ಜೊತೆ ಬಂದಿಲ್ಲ ಹೊಲಕ್ಕೆ, ತುಂಬ ಬ್ಯುಸಿ ಇದ್ದರು. ನಾನು ಅವ್ರನ್ನ ತೋರಿಸ್ತೀನಿ, ನಿಮಗೆ ಕ್ಯೂರಿಯಸ್ ಇರುತ್ತಲ್ಲ. ನೋಡಿ, ನಮ್ಮ ಮನೆಯವ್ರು ತುಂಬ ಕಷ್ಟಪಟ್ಟು ನನಗೊಂದು ಎಳ್ನೀರು ಕಿತ್ಕೊಡ್ತಾಯಿದ್ದಾರೆ. ಅದು ಡ್ರಮ್ ಮೇಲೆ ಹತ್ಬಿಟ್ಟು ಸಾಧನೆ ಮಾಡಿ ಒಂದು ತೆಗ್ದಿದ್ದು. ಅದು ಒಂದೇ ಒಂದಿತ್ತು ಈ ಕಡೆ ಸೈಡ್ಗೆ, ಆ ಕಡೆ ಸೈಡ್ಗೆ ಇದ್ವು, ಬಟ್ ನಮಗೆ ಮರ ಹತ್ತಕ್ಕೆ ಬರಲ್ಲ. ಸೊ ಹಾಗಾಗಿ ಸಾಧನೆ ಮಾಡಿ ಒಂದೇ ಒಂದು ತೊಗೊಂಡು ಹೊರಟ್ವಿ. ಇವಾಗ ಆಲ್ಮೋಸ್ಟು ನಾಲ್ಕು ತುಂಡಗಳನ್ನ ನೋಡಿದ್ದಾಯಿತು ಎಲ್ಲ. ಹಾಗೆ ಹೂವು ಸ್ವಲ್ಪ ಕಿತ್ಕೊಂಡು ವಿಡಿಯೋ ಎಲ್ಲ ಮಾಡಿಕೊಂಡು, ಅಕ್ಕ ನಮಗೆ ಮೂರು ಮೂರು ಕವರ್ ಕೊಟ್ಟಿದ್ರು, ಅಷ್ಟೆಲ್ಲ ನಮ್ಮ ಕೈಲಿ ಕೀಳೋಕ್ಕಾಗಲಿಲ್ಲ. ಜಸ್ಟ್ ಒಂದೇ ಒಂದು ಬ್ಯಾಗ್ ಕಟ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಅಲ್ಲಿಂದ ಹೊರಟೆ ನಾನು. ಸೂರ್ಯಮಾಮ ಮುಖದ ಮೇಲೆ ತುಂಬ ಬೀಳ್ತಾ ಇದ್ದಾನೆ, <laughs> ಸೊ ಅದನ್ನು ನೋಡೋಕ್ಕಾಗ್ತಾಯಿಲ್ಲ. ಆದರೂ ನನಗೆ ವಿಡಿಯೋ ಮಾಡ್ಕೊಳ್ಳೋ ಹುಚ್ಚು. ನೋಡಿ, ಈ ತುಂಡ ಸ್ಲೋಪ್ ಇದೆ, ಮೇಲ್ಗಡೆಯಿಂದ ಕೆಳಗಡೆವರೆಗೂ ಸ್ಲೋಪ್ ಇದೆ. ಆ ಸ್ಲೋಪ್ ಇರೋದನ್ನು ಅವರು ಆ ರೀತಿ ನೀಟಾಗಿ ಅಚ್ಚುಕಟ್ಟಾಗಿ ಡಿವೈಡ್ ಮಾಡ್ಕೊಂಡಿದ್ದಾರೆ. ಎಲ್ಲ ತುಂಡ ತುಂಡಗಳಾಗಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಗೊತ್ತಾ? ಅವ್ರು ಇದನ್ನು ಫ್ರೇಮ್ ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿರ್ಬೋದು ಅಲ್ವಾ? ಪ್ರತಿಯೊಬ್ಬ ಮನುಷ್ಯನೂ ಅಷ್ಟೇ, ಅವನು ಬೆಳಿಬೇಕು ಅಂತಂದರೆ ಖಂಡಿತ ಕಷ್ಟಾರ್ಜಿತದಿಂದನೇ ಸಾಧ್ಯ. ಇವರು ಝೀರೋಯಿಂದ ಶುರುವಾಗಿರೋದು. ಲೈಕ್ ಜಮೀನು ಇತ್ತು, ಅಂದರೆ ತಾತನ ಆಸ್ತಿನೇ, ಬಟ್ ಆದರೆ ಅದನ್ನು ಚೆನ್ನಾಗಿ ಬೆಳೆಸಿರೋದು ಅವರು. ನೋಡಿ, ಇವತ್ತು ನಾನು ಕಲ ಕಲೆಕ್ಷನ್ ಮಾಡ್ಕೊಂಡಿರೋ ಫ್ಲವರು ನಾನೊಂದು ತರ್ಟಿ ಫೈವ್ ಪರ್ಸೆಂಟ್ ಅಷ್ಟೇ ಕಟ್ ಮಾಡಿದ್ದು, ಇನ್ನೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ಪಾಪ ನಮ್ಮ ಮನೆಯವ್ರು ಕಟ್ ಮಾಡಿರೋದು. ಯಾಕಂದರೆ ಸುಮ್ಮ ಸುಮ್ಮನೆ ಕ್ರೆಡಿಟ್ನ ತಗೋಬಾರ್ದು, ಇರೋ ಫ್ಯಾಕ್ಟ್ ಒಪ್ಕೊಂಬಿಡ್ಬೇಕು. ನನಗೆ ಅದರಲ್ಲೂ ಮರದಲ್ಲಿ ಕಿತ್ತಿರೋ ಎಳ್ನೀರು ಅಂದರೆ ನಂಗೆ ತುಂಬ ಇಷ್ಟ. ಹೊರಗಡೆ ನಾವು ಕುಡ್ದಿದ್ದು ಖಂಡಿತ ಆ ಟೇಸ್ಟ್ ಇರೋಲ್ಲ. ಮರದಲ್ಲೇ ಕಿತ್ತು ನಾವು ಎಳ್ನೀರು ಕುಡಿತೀವಲ್ಲ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಅದು ಅಲ್ಲೇ ಕುಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಅಲ್ಲಿ ಮಚ್ಚು ಏನೂ ಇರಲಿಲ್ಲ ಕಟ್ ಮಾಡ್ಕೊಳ್ಳೋಕ್ಕೆ. ಸೊ ಹಾಗಾಗಿ ಮನೆಗೆ ತೊಗೊಂಡೋಗೋಣ ಅಂತ ಹೇಳಿ ತೊಗೊಂಡು ಹೋಗ್ತಾಯಿದ್ದೀನಿ. ಸೊ ನೀವು ನೋಡಿ ಸ್ಲೋಪು, ಎಲ್ಲ ತುಂಡಕ್ಕೂ ಈ ಸ್ಲೋಪ್ ಇದೆ. ಎಲ್ಲ ಒಂಥರ ನನಗೆ ನನಗೇನು ಅನಿಸ್ತು ಅಂದರೆ ಈ ಕಾಫಿ ಎಸ್ಟೇಟ್ ಇರುತ್ತಲ್ಲ ಆ ಥರ ಅನಿಸುತ್ತೆ. ಬಟ್ ಆದರೆ ಇಲ್ಲಿ ಕಾಫಿ ಎಸ್ಟೇಟ್ ಅಲ್ಲ ಇದು, ಬೇರೆ ಬೇರೆ ಇವರು ಬೇರೆ ಬೇರೆ ರೀತಿನಲ್ಲಿ ಬೆಳೀತಾ ಹೋಗ್ತಾರೆ. ಇಲ್ಲಿ ಎಂಟ್ರೆನ್ಸಲ್ಲೂ ಒಂದು ಬೇವಿನ ಮರ ಇದೆ. ಬೇವಿನ ಮರ ಮತ್ತು ಈ ಹಳ್ಳಿ ಮರ ಇದ್ದರೆ ತುಂಬ ಒಳ್ಳೆಯದಂತೆ. ಅಂದರೆ ಯಾಕಂದರೆ ಅದು ಫ್ರೆಶ್ ಏರ್ ಕೊಡುತ್ತೆ ನಮಗೆ. ಅಲ್ಲಿ ಮರದ ಹತ್ರ ನಾವು ಗಾಳಿಯನ್ನು ಕುಡಿದ್ರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ನಮ್ಮ ಲಂಗ್ಸ್ ಕ್ಲೀನ್ ಆಗುತ್ತಂತೆ, ಮತ್ತು ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾರೆ. ಧನುರ್ಮಾಸ ಮಾಡಿಸೋ ಉದ್ದೇಶ ಇದೆ. ಈ ಡಿಸೆಂಬರ್ ಕಾಲದಲ್ಲಿ ಹಳ್ಳಿ ಕಟ್ಟೆ ಹತ್ರ ಹೋಗಿ ಪೂಜೆ ಮಾಡೋದಕ್ಕೆ ಹೆಣ್ಮಕ್ಳಿಗೆ ಯಾಕೆ ಹೇಳ್ತಾರೆ ಅಂದರೆ ಅದು ಒಂದೊಳ್ಳೆ ವೈಜ್ಞಾನಿಕವಾಗಿ ಅದಕ್ಕೆ ಖಂಡಿತ ರೀಸನ್ ಇದೆ. ಸೊ ಹೆಲ್ತಿಗೆ ತುಂಬ ಒಳ್ಳೆಯದು. ಸೊ ಆಗಾಗ ಎಲ್ಲಾದರೂ ಹಳ್ಳಿ ಮರ ನೋಡಿದ್ರೆ ಅಲ್ಲಿ ಒಂದು ಐದು ನಿಮಿಷ ಕೂತು ಬನ್ನಿ.
ಈಗ ನೋಡಿ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಖುಷಿ, ನನ್ನ ನಿಜ ಹಳ್ಳಿ ಕಡೆ ಹೋದರೆ ಎಷ್ಟು ಎಂಜಾಯ್ ಮಾಡ್ತೀನಿ ಅಂದರೆ, ನಾನು ಚೈಲ್ಡ್ಹುಡ್ ತುಂಬ ಎಂಜಾಯ್ ಮಾಡಿದ್ದೀನಿ, ತುಂಬ ಸಖತ್ತು. ನಮ್ಮ ಸ್ಟ್ರೀಟಲ್ಲಿ ಒಂದು ಹದಿನೈದು ಜನ ಮಕ್ಕಳಿದ್ವಿ ನಾವು, ತುಂಬ ಆಟ ಆಡಿದ್ದೀವಿ, ತುಂಬ ಎಲ್ಲ ಥರ ಆಟಗಳನ್ನೂ ನಾವು ಚಿಕ್ಕ ವಯಸ್ಸಲ್ಲಿ ಎಂಜಾಯ್ ಮಾಡಿದ್ದೀವಿ. ಬಟ್ ಈಗಿನ ಕಾಲದ ಮಕ್ಕಳಿಗೆ ಆ ಒಂದು ಬೆನಿಫಿಟ್ಸ್ ಇಲ್ಲ, ಖಂಡಿತ ಇಲ್ಲ. ಅವ್ರ ಆಟ ಅಂದರೆ ಏನು ಅಂತಲೇ ಅವ್ರಿಗೆ ಗೊತ್ತಿಲ್ಲ. ನಮ್ಮ ಹಿಂದಿನ ಕಾಲದಲ್ಲೆಲ್ಲ ಒಂದು ಟೆನ್ ಇಯರ್ಸ್ ಬ್ಯಾ ನೈಂಟಿ ಕಿಡ್ಸ್ ಅಂತಲೇ ಹೇಳ್ಬೋದು. ನೈಂಟಿ ಕಿಡ್ಸ್ ಯಾರ್ಯಾರೆಲ್ಲ ಇದ್ದಾರೆ ಖಂಡಿತ ಅವರೆಲ್ಲ ತುಂಬ ಎಂಜಾಯ್ ಮಾಡಿರ್ತಾರೆ. ಅದಕ್ಕೆ ಮುಂದೆ ಅವ್ರು ನಮಗಿಂತ ಜಾಸ್ತಿ ಎಂಜಾಯ್ ಮಾಡಿರ್ತಾರೆ ನನಗೆ ಗೊತ್ತಿಲ್ಲ. ನಾನು ನೈಂಟೀಸ್ ಕಿಡ್ಡೆ, ಖಂಡಿತ ನಾನು ಚೈಲ್ಡ್ಹುಡ್ನ ತುಂಬಾ ಎಂಜಾಯ್ ಮಾಡಿದ್ದೀನಿ. ಇದು ನೋಡಿ ನೇಚರ್, ನೀವು ಎಲ್ಲೂ ನೋಡಿದ್ರೂ ಮರ ಗಿಡ, ಎಲ್ಲಿ ನೋಡಿದ್ರೂ ಮರ ಗಿಡ. ವಾವ್, ತುಂಬ ಎಂಜಾಯ್ ಮಾಡಿದೆ ನಾನಂತೂ. ದಪ್ಪ ದಪ್ಪ ಮರಗಳು, ಒಳ್ಳೆ ಒಂದು ಬೊಕ್ಕೆ ಥರ ಕಾಣಿಸುತ್ತೆ ದೇವಸ್ಥಾನ, ಅದು ಎಲ್ಲ ಒಂಥರ ನೇಚರು ಸುತ್ತಮುತ್ತ ಎಷ್ಟು ಚೆನ್ನಾಗಿದೆ ಅಂತಂದರೆ. ಇಲ್ಲಿ ನೋಡಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲೊಂದು ಗೋಪುರ ಕಾಣಿಸ್ತಾ ಇದೆಯಲ್ಲ, ಅದು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ನನ್ನ ಬಾಯ್ ಫ್ರೆಂಡು, ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು. ಇಲ್ಲೊಂದು ಹಳ್ಳಿಕಟ್ಟೆ ನೋಡಿ, ಇದನ್ನೇ ಹಳ್ಳಿಕಟ್ಟೆ ಅಂತ ಕರೆಯೋದು ಈ ಊರಲ್ಲಿ. ಆಮೇಲೆ ಅಲ್ಲಲ್ಲಲ್ಲಲ್ಲಿ ಮೆದೆಗಳನ್ನ ಕೂಡ ನಾವು ನೋಡ್ಬೋದು ರೋಡ್ ಸೈಡಲ್ಲೆಲ್ಲ. ಈ ಸ್ಕೂಲು ಕಾಲೇಜ್ ಕಾಲೇಜಿದು ಆ ಸ್ಕೂಲು ಕಾಲೇಜ್ ಅಕ್ಕಪಕ್ಕ ಎಲ್ಲ ಕಡೆಯೂ ಮರಗಳಿದೆ, ರೋಡುಗಳಲ್ಲಿ ಎಲ್ಲ ಕಡೆಯೂ ಮರಗಳನ್ನ ನಾವು ನೋಡ್ಬೋದು. ಹಳ್ಳಿಗಳ ಕಡೆ ಈ ಅಶ್ವತ್ಥ ಕಟ್ಟೆಗೆ ಎಷ್ಟು ಪ್ರಿಯಾರಿಟಿ ಇರ್ತಿತ್ತು ಹಿಂದಿನ ಕಾಲದಲ್ಲೆಲ್ಲ. ಅಲ್ಲಿ ಪಂಚಾಯತಿಗಳೆಲ್ಲ ನಡೀತಾ ಇತ್ತಂತೆ ಮೊದಲೆಲ್ಲ, ಅದಕ್ಕೆ ಜೀರ್ಣೋದ್ಧಾರಗಳನ್ನ ಮಾಡ್ತಾಯಿದ್ರು, ಅದನ್ನು ಇನ್ನೂ ಹೆಚ್ಚೆಚ್ಚು ಕಟ್ಟಿಸ್ತಾಯಿದ್ರು, ಅಲ್ಲಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾಯಿದ್ರು. ಅದು ಸೋಮಾರಿ ಕಟ್ಟೆ ಆಗಿ ಎಷ್ಟೆಷ್ಟೋ ಆಗಿ ಚೇಂಜಸ್ ಆಗೋಗ್ಬಿಟ್ಟಿದೆ, ಅದು ಬೇರೆ ವಿಷಯ ಬಿಡಿ. ಇನ್ನು ನಾವು ಮನೆ ರೀಚ್ ಆದ್ವಿ. ಇದು ಅವ್ರ ಮನೆ, ನಮ್ಮ ಪಾರ್ವತಿ ಅಕ್ಕವ್ರ ಮನೆ. ಒಳಗಡೆ ಬರ್ತಿದ್ದಂಗೆ ಅಲ್ಲಿ ಅವರು ಪಕ್ಕದ ಮನೆ ಆಂಟಿ ಬಂದು ಮೊಸರನ್ನ ಬಕೆಟ್ಗೆ ಹಾಕ್ಕೊಂಡು ಈ ಇದು ಇದು ಕಡಿಯೋದ್ರಲ್ಲಿ ಅದನ್ನು ಕಡಿದು ಇಟ್ಟಿದ್ರು, ರೆಡಿ ಮಾಡಿ ಇಟ್ಟಿದ್ರು. ಅದನ್ನು ನಾನು ಸುಮ್ಮನೆ ಟ್ರಯಲ್ ನೋಡೋಕ್ಕೆ ಅಂತ ಹೇಳಿ ಅದನ್ನು ತಗೊಂಡು ನಾನು ಟ್ರಯಲ್ ಮಾಡಿದೆ. ನಾನು ಚಿಕ್ಕ ವಯಸ್ಸಲ್ಲಿ ಈ ಥರ ನಮ್ಮ ಅಜ್ಜಿ ನಮ್ಮಮ್ಮ ಅವ್ರು ಯಾರಾದರೂ ಮೊಸರು ಮಂತಲ್ಲಿ ಕಡಿಬೇಕಾದ್ರೆ ನಾನು ಹೋಗಿ ಟ್ರೈ ಮಾಡ್ತಾಯಿದ್ದೆ, ಎಲ್ಲ ಚೆಲ್ಬಿಡೋದೆಲ್ಲ ಮಾಡ್ತಾಯಿದ್ದೆ. ಸೊ ಅದಕ್ಕೆಲ್ಲ ಎಷ್ಟೊಂದು ಸರಿ ಬೈಸ್ಕೊಂಡಿದ್ದೀನಿ ಕೂಡ. ಬಟ್ ಅದೆಲ್ಲ ಮೆಮೊರೀಸು ಸೀರಿಯಸ್ಲಿ ತುಂಬ ಚೆನ್ನಾಗಿರುತ್ತೆ. ಆ ಥರದ್ದೆಲ್ಲ ನಾನು ಯಾವಾಗೂ ಮಿಸ್ ಮಾಡ್ಕೊಳ್ಳಲ್ಲ, ಎಂಜಾಯ್ ಮಾಡ್ತೀನಿ, ಪ್ರತಿಯೊಂದನ್ನು ಎಂಜಾಯ್ ಮಾಡ್ತೀನಿ. ಸೊ ಅದನ್ನು ನಾನು ಸುಮ್ಮನೆ ಟ್ರಯಲ್ ಮಾಡ್ತಾಯಿದ್ರೆ ಆಂಟಿ ಈಸ್ಕೊಂಡು ನಂಗೆ ವಿಡಿಯೋ ಮಾಡಿಕೊಟ್ರು, ನಂಗೆ ಅದು ತುಂಬ ಖುಷಿ ಆಯಿತು, ಚೆನ್ನಾಗಿತ್ತು ಅದು ಒಂಥರ. ಅದು ಹಂಗೆ ಮಾಡ್ತಾಯಿದ್ರೆ ಅದರೊಳಗಡೆ ನೊರೆ ಬರುತ್ತೆ. ಎಷ್ಟು ನೀಟಾಗಿ ಕಡ್ದಿದ್ದಾರೆ ನೋಡಿ ಅದರಲ್ಲಿ ಅವರು. ಎಷ್ಟೊತ್ತು ಕಡಿದ್ರೋ ನಂಗೆ ಗೊತ್ತಿಲ್ಲ, ಅವರು ಕಡ್ದು ಇಟ್ಟಿದ್ರು. ಆಮೇಲೆ ನಾನು ಇದನ್ನು ಮಸಾಲ ಮಜ್ಜಿಗೆ ಮಾಡಿದೆ, ಎಲ್ಲರೂ ಖುಷಿಯಾಗಿ ತಿನ್ ಕುಡಿದ್ರು. ಇಲ್ಲಿ ನೋಡಿ ಎಷ್ಟೊಂದು ಸಾಂಬಾರು ಮಾಡಿದ್ದಾರೆ ಎಲ್ಲರಿಗೂ, ಮನೆಯ ಅವ್ರಿಗೆ ಮತ್ತು ನಾವೆಲ್ಲ ಹೋಗಿದ್ವಿ ಅಂತ ಹೇಳಿ, ಮತ್ತು ಮೋಲ್ಡ್ ಹಾಕೋಕ್ಕೆ ಎಲ್ಲ ಬಂದಿದ್ರಲ್ಲ ಅವರಿಗೆ ಎಲ್ಲ ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಅನ್ನ ಸಾಂಬಾರು ಹಪ್ಳ ಬೋಂಡ ಏನೇನೋ ಮಾಡಿದರು, ತುಂಬ ವೆರೈಟೀಸು. ಅದೆಲ್ಲ ವಿಡಿಯೋ ತೆಗಿಯೋಕ್ಕಾಗಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ನೋಡಿ ಮೇಲೆ ಇದೇನು ಗೊತ್ತಾ, ಕಲ್ಲು ಬರುತ್ತಲ್ಲ, ಚಪ್ಪಡಿ ಕಲ್ಲು ಕಲ್ಲುಗಳನ್ನು ಹಾಸಿ ಮೋಲ್ಡ್ ಹಾಕಿದ್ರಂತೆ ಫಸ್ಟು. ಅದನ್ನು ಇವಾಗ ತೆಗೆದು ಅವರು ನಾರ್ಮಲಾಗಿ ಮೋಲ್ಡ್ ಹಾಕಿಸ್ಕೊತಾ ಇದ್ದಾರೆ ಇವಾಗ. ಇದು <coughs> ಆಲ್ಟ್ರೇಷನ್ ಕೆಲಸನೇ.
ಬಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ ಮಾಡಿಸ್ಕೊತಾ ಇದ್ದಾರೆ. ಅದು ಜನ್ಯೋದು ಆ ಥರ ಎಲ್ಲ ಆಗ್ತಾಯಿತ್ತು ಅಂದರೆ ನೀರು ಮಳೆ ಬಂದಾಗ ಗೋಡೆ ಎಲ್ಲ ನೆನೆತಾ ಇತ್ತು ಅಂತ ಹೇಳಿ ಈ ಥರ ಮಾಡಿಸ್ಕೊತಾ ಇದ್ದಾರೆ. ಇಲ್ಲಿ ನೋಡಿ ಆ ಹುಡುಗ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಾ ಇದ್ದಾನೆ ಗೊತ್ತಾ? ನಾವು ಬಿಸಿಲಲ್ಲಿ ಹತ್ತು ನಿಮಿಷ ನಿಂತ್ಕೊಳ್ಳಲ್ಲ. ಇವ್ರಿಗೆಲ್ಲ ಎಷ್ಟು ಯಾ ಎಷ್ಟು ಇಮ್ಯುನಿಟಿ ಪವರ್ ಇರುತ್ತೆ ಇವ್ರಿಗೆ ಅಲ್ವಾ, ಎಷ್ಟು ಸ್ಟ್ರಾಂಗ್ ಇರ್ತಾರೆ. ಎಷ್ಟು ನೋಡಿ ಅವರೆಲ್ಲ ಎಂಥ ಬಿಸಿಲಿದೆ ಗೊತ್ತಾ, ಅಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ ಅಂಥ ಬಿಸಿಲಲ್ಲಿ ಅವರು ಆಲ್ಮೋಸ್ಟ್ ಒಂದು ಬೆಳಗ್ಗೆ ಹನ್ ಹತ್ತು ಹನ್ನೊಂದು ಗಂಟೆ ಕೆಲಸ ಶುರು ಮಾಡಿರೋದು. ಇವಾಗಲೇ ಹತ್ತತ್ರ ಒಂದು ಒಂದು ಗಂಟೆ ಅಷ್ಟಾಗಿದೆ. ಆಗಲೇ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದಾರೆ. ಗ್ರೇಟ್. ಒಂದು ನೋಡಿ ಆ ಹುಡುಗ ಎಷ್ಟು ಫಾಸ್ಟಾಗಿ ಮಾಡ್ತಾಯಿದ್ದಾನೆ ಗೊತ್ತಾ? ಈ ಕಡೆ ಅದನ್ನು ಅದೇನೋ ತಿರುಗಿಸ್ತಾನೆ, ಈ ಕಡೆ ಅದನ್ನು ಬಗ್ಗಿಸ್ತಾನೆ, ಮತ್ತೆ ಆ ಕಡೆ ಹೋಗ್ತಿದ್ದಂಗೆ ಮತ್ತೆ ನೀರು ಹಾಕ್ತಾನೆ. ಮತ್ತು ಇದನ್ನು ಟ್ರಾ ಅದು ಟ್ರೇ ಥರ ಇರೋದನ್ನು ಮೇಲೆ ತರೋದಕ್ಕೂ ಅವನೇ ಅಲ್ಲಿ ಇನ್ನೊಂದು ಮೋಟ್ರನ್ನು ಕೂಡ ಆಪ್ರೇಟ್ ಮಾಡ್ತಾ ಇದ್ದಾನೆ. ಅದನ್ನು ಎಳೆದು ಅದ್ಮೇಲೆ ಬಂತು ನೋಡಿ ಇವಾಗ. ಇಲ್ಲಿ ಇವಾಗ ಅದನ್ನು ಬಗ್ಗಿಸ್ಕೋತಾರೆ ಇವರು, ಮ್ಯಾನ್ ಮ್ಯಾನ್ಯುಯಲ್ ಆಗೇನೆ ಬಗ್ಗಿಸ್ಕೊಂಡ್ರು. ಮತ್ತು ಅದು ಕೆಳಗಡೆ ಕಳಿಸಿದ್ರು. ಅವನದು ಅಲ್ಲಿ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಾ ಇದ್ದಾನೆ ಗೊತ್ತಾ ಹುಡುಗ, ಚಿಕ್ಕ ಹುಡುಗ ನೋಡಿದ್ರೆ. ಇದು ಆ್ಯಕ್ಚುಲಿ ಭಾನುವಾರ, ಹಾಗಾಗಿ ಅವನು ಬಂದಿರ್ಬೋದು ಅಂತ ಅನಿಸುತ್ತೆ. ಮೇ ಬಿ ಸ್ಕೂಲ್ಗೆ ಹೋಗ್ಬಹುದೇನೋ. ಅವ್ನು ನನಗೆ ಸಿಗಲಿಲ್ಲ ಮಾತಾಡ್ಸೋಕ್ಕೆ, ನಂಗೆ ಟೈಮ್ ಆಗಿತ್ತು, ಬಂದುಬಿಟ್ವಿ ನಾವು. ನೋಡಿ ಎಷ್ಟು ಸ್ಮಾರ್ಟಾಗಿ ವರ್ಕ್ ಮಾಡ್ತಾ ಇದ್ದಾರಲ್ಲ. ನಾವು ಅದ್ರ ಮಧ್ಯೆ ಇಲ್ಲಿ ನೋಡಿ ಗಣೇಶನ್ನ ಇಟ್ಟಿದ್ದಾರೆ. ಇದನ್ನು ಗಣೇಶ್ ಗಣಪತಿ ಅಂತ ಹೇಳಿ ಇಡ್ತೀವಿ. ಮೋಲ್ಡ್ ಹಾಕಬೇಕಾದ್ರೆ ಪೂಜೆ ಮಾಡಿ ಮೋಲ್ಡ್ ಹಾಕ್ಬೇಕಂತೆ, ನನಗಿದು ಗೊತ್ತಿರಲಿಲ್ಲ. ಮತ್ತು ಸ್ವೀಟ್ ಮಾಡಬೇಕು ಅಂತ, ಸೊ ಹಾಗಾಗಿ ಅವರು ಹಬ್ಬದ ಊಟನೇ ಮಾಡಿದರು ಎಲ್ರಿಗೂ ಮನೇಲಿ. ಮತ್ತು ನೋಡಿ ಇದೆಲ್ಲ ನಮ್ಮ ಟ್ರೆಡಿಷನ್ನು, ನಾವು ತಿಳ್ಕೊಬೇಕು. ನೆಕ್ಸ್ಟು ನಮ್ಮ ಮಕ್ಕಳಿಗೂ ಈ ಥರ ವಿಚಾರಗಳನ್ನ ತಿಳಿಸಿರ್ಬೇಕು. ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಸಾಮಾನ್ಯಕ್ಕೆ ನಾವು ಪೂಜೆ ಮಾಡದೆ ಯಾರೂ ಏನೂ ಮಾಡಲ್ಲ. ನಾನು ಚಿಕ್ಕ ವಯಸ್ಸಲ್ಲಿ ಈಗಲೂ ನನಗೆ ಜ್ಞಾಪಕ ಇದೆ, ಒಂದು ಬೀರು ತಂದರೂ ಒಂದು ಫ್ಯಾನ್ ತಂದ್ರೂ ಪೂಜೆ ಮಾಡೋರು ನಮ್ಮಮ್ಮ. ಬಟ್ ಇವಾಗೆಲ್ಲ ನಾವು ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀವಿ. ಸೊ ಟ್ರೆಡಿಷನ್ ಅಂತ ಬಂದಾಗ ಫಾಲೋ ಮಾಡೋದು ತುಂಬ ಒಳ್ಳೆಯದು ಅಂತಲೇ ನನಗನ್ಸುತ್ತೆ. ನೋಡಿ ಆ ಹುಡುಗನ ನೋಡಿ ನಂಗೆ ತುಂಬ ಖುಷಿ ಆಯಿತು. ಆ ವಯಸ್ಸಿಗೆ ಅವನು ಎಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾನೆ. ಸೊ ಈ ಥರ ಕೆಲಸ ಮಾಡೋರಿಗೆಲ್ಲ ದೇವರು ಆಯುಷ್ಯು, ಆರೋಗ್ಯ, ಒಳ್ಳೆ ಏನು ಅಂತಸ್ತು ಎಲ್ಲವನ್ನು ಕೊಟ್ಟು ಕಾಪಾಡಲಿ, ಚೆನ್ನಾಗಿರಲಿ ಅವರು ಕೂಡ. ಯಾಕಂದರೆ ಎಷ್ಟೋ ಜನದ ಮನೇನ ಅವರು ಕಟ್ಕೊಡ್ತಾ ಇದ್ದಾರೆ ಅಂದರೆ ಅದು ಒಂದು ಪುಣ್ಯದ ಕೆಲಸನೇ ಅಲ್ವಾ. ಸೊ ಮಾಡ್ತಾಯಿದ್ದಾರೆ ಇವರು, ಎಲ್ರಿಗೂ ಸಹ ಒಳ್ಳೆಯದಾಗಲಿ. ನೋಡಿ ಇದು ಪಾರ್ವತಿ ಅಕ್ಕವರ ಹಸ್ಬೆಂಡ್, ಅವ್ರು ಪೇಟ ಕಟ್ಕೊಂಡಿದ್ದಾರಲ್ಲ ಈ ಕಡೆ ಟವಲಲ್ಲಿ, ಅವರು ಅವರು ಅಷ್ಟೇ ಫುಲ್ ಹಾರ್ಡ್ ವರ್ಕರು, ಪಾ ಸಖತ್ ಕೆಲಸ ಮಾಡ್ತಾರೆ ಇವರೆಲ್ಲ. ಬಿಸಿಲು ಮಳೆ ಗಾಳಿ ಏನೂ ನೋಡೋದಿಲ್ಲ. ನೋಡಿ ಇವರೇ ನಮ್ಮ ಪಾರ್ವತಿ ಅಕ್ಕ, ಸೂಪರ್ ವುಮನ್. ಒಂದು ನಿಮಿಷನೂ ಟೈಮ್ ವೇಸ್ಟ್ ಮಾಡಲ್ಲ. ಅವ್ರು ಎಷ್ಟು ಫಾಸ್ಟಾಗಿ ನಡೀತಾರೆ ಗೊತ್ತಾ, ಅವ್ರ ಸಮುಖ ನಾವು ನಡೆಯೋಕ್ಕೆ ಆಗಲ್ಲ. ಅವ್ರದ್ದು ಅವರು ಸ್ವಲ್ಪನೂ ಫ್ರೀ ಇರಲಿಲ್ಲ. ಅವ್ರ ಪಕ್ಕದಲ್ಲೇ ಕಣ್ಗ್ಲು ಗಿಡ ಹಾಕಿದ್ದಾರೆ ನೋಡಿ. ಮನೆ ಬಾಗಿಲಲ್ಲೆಲ್ಲ ಎಷ್ಟೊಂದು ಗಿಡಗಳು ಹಾಕ್ಕೊಂಡಿದ್ದಾರೆ, ಅದನ್ನು ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ಎಷ್ಟು ದೊಡ್ಡದಾಗಿದೆ ನೋಡಿ ಇದು, ಪಾಟೆ ಒಡೆದೋಗ್ಬಿಟ್ಟಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ಅವ್ರು ಅವ್ರ ಕೈಯಲ್ಲಿ ಗಿಡ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ.
ಅದು ಏನೋ ಅಲ್ಲಿ ತೊಳಿತಾ ಇದ್ದಾರೆ, ಮೇ ಬಿ ಅಕ್ಕಿ ಅನಿಸುತ್ತೆ, ಏನೋ ತೊಳಿತಾ ಇದ್ರು. ಅಲ್ಲಿ ನೋಡಿ ಮೂರು ಹಸು ಸಾಕ್ಕೊಂಡಿದ್ದಾರೆ ಅವರು. ಆ ಮೂರು ಹಸುನೂ ಹುಲ್ಲೆಲ್ಲ ತಿಂದ್ಬಿಟ್ಟು ಆರಾಮಾಗಿ ಮಲ್ಕೊಂಡು ಅದನ್ನು ಮೆಲ್ಕು ಹಾಕ್ತಾಯಿದೆ. ಸೊ ಇವ್ರು ನೋಡಿ ಸೂಪರ್ ವಿಮ್ ವುಮೆನ್ನು. ಇವ್ರನ್ನ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ತುಂಬ ಹಾರ್ಡ್ ವರ್ಕರು ಇವರು ಮಾತ್ರ. ಇವ್ರಿಗೆ ಒಂದು ನಲ್ವತ್ತು ವರ್ಷ ಆಗಿರ್ಬೋದು. ತುಂಬ ಫಾಸ್ಟ್ ಫಾಸ್ಟಾಗಿ ಎಲ್ಲ ಕೆಲಸಗಳನ್ನು ಮಾಡ್ತಾರೆ ನೋಡಿ. ಇವರು ಅವರ ತಮ್ಮನ ಹೆಂಡ್ತಿ. ಸೊ ಅಡುಗೆ ಎಲ್ಲ ಮಾಡ್ತಾಯಿದ್ರು ಇವರು. ಆಲ್ಮೋಸ್ಟ್ ಒಂದು ತ್ರೀ ತರ್ಟಿ ಆಗಿತ್ತು ನಾವು ಹೊರಡಬೇಕಾದ್ರೆ. ಊಟ ಮಾಡಿಲ್ಲ ನೋಡಿ, ಒಂದು ಗಂಟೆ ಆಗಿದೆ, ಇನ್ನೂ ಟೀ ಕುಡ್ಕೊಂಡು ಕೂತಿದ್ದಾರೆ. <laughs> ನಿಮ್ಗೊಂದು ವಿಷಯ ಹೇಳಲೇಬೇಕು. ಇಲ್ಲಿ ನೋಡಿ, ಇನ್ನೊಂದು ಇವರು ಒಂದು ಸೀಮೆ ಹುಲ್ಲನ್ನು ಹಾಕಿರೋ ಜಾಗಕ್ಕೆ ಹೋಗ್ತಾಯಿದ್ರೆ ಅಲ್ಲಿ ಎಷ್ಟೊಂದು ಮೆದೆಗಳೆಲ್ಲ ಇತ್ತು. ನಂಗೆ ಅದನ್ನು ನೋಡಿ ಒಂದು ಫನ್ ಅನ್ಸ್ತು. ಏನು ಗೊತ್ತಾ, ನಾನು ನಮ್ಮ ಅಣ್ಣ ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಬೆಂಕಿಪಟ್ಟಣ ನನ್ನ ಕೈಗೆ ಸಿಕ್ತು. ನಾನು ತುಂಬಾ ಚಿಕ್ಕ ಹುಡುಗಿ, ಬಟ್ ನನಗೆ ಜ್ಞಾಪಕ ಇದೆ, ಒಂದು ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಇರ್ಬೋದು ಅನಿಸುತ್ತೆ. ಆಗ ಬೆಂಕಿಪಟ್ಟಣ ಸಿಕ್ಕಿದ ತಕ್ಷಣ ಗಿರಿಯಣ್ಣ ಇಲ್ಲಿ ನೋಡು ನಂಗೆ ಬೆಂಕಿಪಟ್ಟಣ ಸಿಕ್ತು ಅಂದೆ. ಅವನು ಬಾ ಬಾ ತೊಗೊಂಡೋಗಿ ಆಚೆ ಗೀರೋಣ ಅಂತ ಹೇಳಿ ಕರ್ಕೊಂಡೋಗಿ ನ್ಯೂಸ್ ಪೇಪರ್ನ ತೊಗೊಂಡೋಗಿ ಆ ಮೆದೆ ಹಿಂದೆ ಹೋಗಿ ನ್ಯೂಸ್ ಪೇಪರ್ ಹಚ್ಚೋಕೆ ಹೋಗಿದ್ವಿ ನಾವು. ನಮ್ಮ ಇಂಟೆನ್ಷನ್ನು ನ್ಯೂಸ್ ಪೇಪರ್ ಹಚ್ಚೋದು, ಬಟ್ ಆದರೆ ಅದು ಮೆದೆನೇ ಹತ್ಕೊಂಡ್ಬಿಟ್ಟಿತ್ತು. ಯಪ್ಪ, ಈ ಥರ ಕೆಲಸಗಳು ನಾವು ತುಂಬ ಮಾಡಿದ್ದೀವಿ. ನಮ್ಮಪ್ಪ ರಾತ್ರಿಗೆ ಏನು ಬೆಂಕಿ ಕೆಂಡ ತೊಗೊಂಡು ಅಯ್ಯೋ ಸಖತ್ತು ಬೈದು ಹೊಡೆದು ನಾಲ್ಗೆ ಸುಡೋಕೆ ಹೋಗಿ ಏನೇನೋ ಮಾಡಿ ಭಯ ಇಡ್ಸ್ಬಿಟ್ಟಿದ್ರು. ಆವಾಗಿಂದ ಬೆಂಕಿ ಅಂದರೆ ತುಂಬ ಭಯ ಆಗೋದು. ನಮ್ಮ ರೋಡವರೆಲ್ಲ ಬಂದು ಮೆದೆ ಹಾರಿಸಿದ್ರು. ಆ ಥರ ಕೆಲಸಗಳೆಲ್ಲ ಮಾಡಿದ್ದೀವಿ ನಾವು. ಶುದ್ಧ ಕೋತಿಗಳಂದರೆ ಕೋತಿಗಳು ನಾವು. ಇದು ನೋಡಿ, ಸೀಮೆ ಹುಲ್ಲು ಕಟ್ ಮಾಡ್ಕೊಂಡಿರೋವಂಥ ಜಾಗ. ಇಲ್ಲಿ ಸೀಮೆ ಹುಲ್ಲು ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಇದನ್ನು ಸುಮಾರು ಕಟ್ ಮಾಡಿದ್ದಾರೆ ಈ ಕಡೆ ಎಲ್ಲ. ಇಷ್ಟಿಷ್ಟು ಉದ್ದ ಆಗುತ್ತೆ ಇದು. ಆ ಸೀಮೆ ಹುಲ್ಲು ಇಷ್ಟುದ್ದ ಆದಮೇಲೆ ಅವ್ರು ಕಟ್ ಮಾಡಿ ತೊಗೊಂಡೋಗಿ ಹಸುಗೆ ಹಾಕ್ತಾರೆ. ಆಮೇಲೆ ಅಲ್ಲೇ ಪಕ್ಕದಲ್ಲಿರೋ ತೆಂಗಿನ ಮರ, ಅಕ್ಕಪಕ್ಕ ಎಲ್ಲ ಅಲ್ಲ ಊರಲ್ಲಿ ಹೇಗೆ ಅಂದರೆ ಸುತ್ತ ಯಾವ ಕಡೆ ನೋಡಿದ್ರೂ ಮರನೇ ಕಾಣಿಸುತ್ತೆ. ತೆಂಗಿನ ಮರಗಳು, ಮೆದೆ ಇದೆಲ್ಲ ನೋಡಿದ್ರೆ ನನಗೆ ನನ್ನ ಚೈಲ್ಡ್ಹುಡ್ಡು ತುಂಬ ಜ್ಞಾಪಕ ಬರುತ್ತೆ, ತುಂಬ ಖುಷಿಯಾಗುತ್ತೆ. ವಾವ್, ಹಂಗೆ ಇದ್ಬಿಡಬೇಕಿತ್ತು ಚೈಲ್ಡ್ಹುಡ್. ಯಾರು ಮಿಸ್ ಎಲ್ಲರೂ ಮಿಸ್ ಮಾಡ್ಕೋತಾರೆ ಯೂಶ್ವಲಿ. ದೊಡ್ಡವರಾದ್ಮೇಲೆ ಅನ್ಸೋದು ನಾವು ಯಾಕಾದರೂ ದೊಡ್ಡವರಾದ್ವು ಅಂತ ಅನ್ನೋ ಫೀಲ್ ಪ್ರತಿಯೊಬ್ರಿಗೂ ಬರುತ್ತೆ ಖಂಡಿತ ಅದು. ನಾನು ಅಲ್ಲಿ ನಿಂತ್ಕೊಂಡು ಫೋಟೋ ಕೂಡ ತೆಗೆಸ್ಕೊಂಡೆ. ನಮ್ಮ ಮನೆಯವ್ರು ಫೋಟೋ ತೆಗಿತಾಯಿದ್ರು, ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿತ್ತು. ಈ ಡ್ರೆಸ್ ಬಗ್ಗೆ ನಾನು ಹೇಳಬೇಕು, ಇದು ಸ್ಯಾರಿನಲ್ಲಿ ಸ್ಟಿಚ್ ಮಾಡಿರೋಂಥ ಡ್ರೆಸ್ಸು, ನಾನೇ ಮಾಡಿದ್ದು. ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದು ನೋಡಿ, ಇದೆಷ್ಟು ಶಾರ್ಪ್ ಇರುತ್ತೆ ಗೊತ್ತಾ, ಅಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡಾಗ ನನಗನ್ನಿಸ್ತು ಭಯ ಆಗೋದು ಎಲ್ಲಿ ಕುಯ್ಕೊಂಬಿಡುತ್ತೋ ಅಂತ, ಅಷ್ಟು ಶಾರ್ಪ್ ಇರುತ್ತೆ. ಇದನ್ನು ಅವ್ರು ಹೆಂಗೆ ಕಟ್ ಮಾಡ್ಕೋತಾರೋ ನನಗೆ ಗೊತ್ತಿಲ್ಲ. ನೋಡಿ, ಹಸು ನನ್ನ ಗುರಾಯಿಸ್ತಾ ಇದೆ, ಏನು ಮಾಡ್ತಾ ಇದ್ದಾಳೆ ಇವಳು, ಯಾರಿದು ಹೊಸ ವಿಕೆಟ್ ಬಂದ್ಬಿಟ್ಟಿದೆ ಅಂತ ನೋಡ್ತಾ ಇದ್ದಾವೆ ಇವೆಲ್ಲ ನನ್ನನ್ನು. ನಾನು ಅದ್ರ ಹತ್ರ ಹೋಗ್ಬಿಟ್ಟು ಅವನ್ನ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಮುಟ್ಟಕ್ಕೋದೆ, ನಂಗೆ ಹಸು ಎಲ್ಲ ಮುಟ್ಟಬೇಕಂದ್ರೆ ತುಂಬ ಇಷ್ಟ. ನಮ್ಮನೇಲೂ ನನ್ನ ಮದುವೆಗೂ ಮುಂಚೆ ಅಮ್ಮ ಹಸು ಸಾಕಿದ್ರು. ನಾನು ಅಲ್ಪ ಸ್ವಲ್ಪ ಅಮ್ಮಂಗೆ ಹೆಲ್ಪ್ ಮಾಡ್ತಾಯಿದ್ದೆ ನನ್ನ ಕೈಲಾಗಿರೋ ಅಂಥ ಅಷ್ಟದ್ದು.
ಇದು ನೋಡಿ, ಇದು ತಿಂದ್ಬಿಟ್ಟು ಕಡ್ಡಿನೆಲ್ಲ ಹಾಗೆ ಬಿಟ್ಟಿದೆ ಈ ಹಸು. ಬಟ್ ಆ ಕಡೆದೆಲ್ಲ ಕಡ್ಡಿನೂ ಕೂಡ ಬಿಟ್ಟಿಲ್ಲ. ಅದೆಲ್ಲ ಯಂಗೆಸ್ಟು ಹಸುಗಳೆಲ್ಲ, ಸೊ ಸ್ಟ್ರಾಂಗ್ ಅನಿಸುತ್ತೆ ಮೇ ಬಿ, ಅದಕ್ಕೆ ಅವೆಲ್ಲ ಬಿಟ್ಟಿಲ್ಲ. ಇದು ಸ್ವಲ್ಪ ಓಲ್ಡ್ ಅಲ್ಲ, ಕೊಬ್ಬು ಜಾಸ್ತಿಯಾಗಿ ನೋಡಿ ಎಲ್ಲ ಹಂಗಂಗೆ ಬಿಟ್ಟಿದೆ. ಇದು ಫೈನಲಿ ಅವರು ಕಂಪ್ಲೀಟ್ ಮಾಡಿ ಲಾಸ್ಟ್ ಸ್ಟೇಜ್ ವರ್ಕು ಮುಗಿಸ್ತಾ ಇದ್ದಾರೆ. ಆಲ್ಮೋಸ್ಟು ಒಂದು ಹಂತಕ್ಕೆ ಮುಗ್ದಿತ್ತು. ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇರೋವಂಥ ವಿಡಿಯೋಸ್ನ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಸಜೆಸ್ಟ್ ಮಾಡಿ ಯಾವ ಥರ ಮಾಡ್ಬೋದು ಅಂತ ಹೇಳಿ. ಇದು ನಾನು ತೊಗೊಂಡಂಥ ಅಲ್ಲಿ ಪಿಕ್ಗಳನ್ನ ತೊಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಸೊ ಇವತ್ತಂತೂ ನಾನು ತುಂಬಾ ಎಂಜಾಯ್ ಮಾಡಿದೆ. ನೀವು ಈ ಥರ ಊರುಗಳಿಗೆ ಹೋದರೆ ಎಂಜಾಯ್ ಮಾಡಿ ಅಂತ ಹೇಳ್ತಾ, thank you, bye.